ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಸ್ಥಳೀಯ ಪ್ರತಿಭೆಗೆ ಪ್ರೋತ್ಸಾಹ ನೀಡಿದ ತರಬೇತಿದಾರರು, ಪೊಲೀಸ್ ಇಲಾಖೆ ಹಾಗೂ ಹರಿಹರದ ಅಂಜುಮನೆ ಇಸ್ಲಾಮಿಯ ಸಮಿತಿಯ ಅಧ್ಯಕ್ಷರಿಗೆ ಕೃತಜ್ಞತೆ ಸಲ್ಲಿಸಿದ ರಂಜಿತಾ. ಹೌದು ವೀಕ್ಷಕರೇ, ಇದೇ ತಿಂಗಳ ಥೈಲ್ಯಾಂಡ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಆರಂಭ ರಸಲಿಂಗ್ ಸ್ಪರ್ಧೆಯಲ್ಲಿ ಭಾರತ ದೇಶಕ್ಕೆ ಚಿನ್ನದ ಪದಕ ತಂದುಕೊಟ್ಟ ರಂಜಿತಾ ಮನದ ಮಾತುಗಳು. ಇಂದು ಸಂಜೆ ಹರಿಹರ ನಗರದ ಟೌನ್ ಪೊಲೀಸ್ ಠಾಣೆಯಲ್ಲಿ ರಂಜಿತಾರವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರದ ಸಿಪಿಐ ರಾಜಾಸಾಹಬ್ ದೇಸಾಯಿರವರು ವಹಿಸಿದ್ದರು. ಗ್ರಾಮೀಣ ಪ್ರತಿಭೆಗೆ ಪ್ರೋತ್ಸಾಹ ಇನ್ನೂ ಹೆಚ್ಚಿನ ಮಟ್ಟಿಗೆ ನೀಡಿದರೆ ಭಾರತ ದೇಶಕ್ಕೆ ಹಲವಾರು ಪ್ರಶಸ್ತಿ ಲಭಿಸಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಶ್ರೀಪತಿ ಗಿನ್ನಿ, ಎಎಸ್ಐಗಳಾದ ಹುತ್ತೇಶ್, ಜಬಿಯುಲ್ಲಾ, ಇನ್ನು ಅನೇಕ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಹಾಗೂ ಮಹಿಳಾ ಸಿಬ್ಬಂದಿಗಳು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಉದ್ಘಾಟನಾ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರನ್ನು ವಂದಿಸುತ್ತಾ ಹಾಗೂ ಒಂದು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕ ತಮಗೆಲ್ಲರಿಗೂ ವಂದಿಸುತ್ತಾ, ಪ್ರತಿ ಪ್ರತಿ ವರ್ಷ ನಾವು ಡಿಸೆಂಬರ್ ಮಂತಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಮಾಡ್ತೀವಿ. ಉದ್ದೇಶ ಏನಂತಪ್ಪ ಅಂದರೆ, ಅಪರಾಧ ಯಾವ ರೀತಿ ಅಪರಾಧಗಳು ಸಮಾಜದಲ್ಲಿ ಜರುಗ್ತಾ ಇದ್ದಾವೆ, ಅದ್ರ ಬಗ್ಗೆ.
ಈಗ ನಮ್ಮನ್ನೆಲ್ಲ ಕ್ಯಾಚ್ ಮಾಡ್ತಾರೆ, ಫಿಶಿಂಗ್ ಮಾಡ್ತಾರೆ. ರಿಟೈರ್ಡ್ ಎಂಪ್ಲಾಯೀಸ್ನ ಎಲ್ಲಾನು ಪಿನ್ ಕೋಡ್ ಕೇಳಿಂಗ್ ಮಾಡೋದು, ನಿಮ್ದು ಅಪ್ಡೇಟ್ ಮಾಡ್ಬೇಕಂತ ಹೇಳೋದು, ಹಿಂಗೆಲ್ಲ ಮಾಡಿ ಮಾಡಿ ನಮ್ಮನ್ನೆಲ್ಲ ಬಲಿಪಶುವಾಗಿ ಮಾಡ್ತಾರೆ. ಅದಕ್ಕೆ ಮೊಬೈಲನ್ನು ಎಷ್ಟರ ಮಟ್ಟಿಗೆ ಯೂಸ್ ಮಾಡಬೇಕು ಅಷ್ಟರ ಮಟ್ಟಿಗೆ ಯೂಸ್ ಮಾಡುವಂಥ ಒಂದು ಪ್ರವೃತ್ತಿನ ಎಲ್ಲರೂ ಹಾಕೊಳ್ರಿ. ಅನ್ನೆಸರಿ ಲಿಂಕು, ಅನ್ನೆಸರಿ ಮೆಸೇಜ್ ಬಂದ್ರೆ, ಅನ್ನೆಸರಿ ಕಮೆಂಟ್ಸ್ ಬಂದ್ರೆ, ಚಾಟಿಂಗ್ ಬಂದ್ರೆ, ಅವಕ್ಕೆ ಯಾರು ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲದ್ರೆ ಅದನ್ನ ಕ್ಲಿಕ್ ಮಾಡಕ್ ಹೋಗ್ಬೇಡ್ರಿ. ಅವ್ರು ಕೇಳಿದ ಮಾಹಿತಿ ಕೇಳ.
ನನ್ನ ನಮಸ್ಕಾರಗಳು. ನನ್ನ ಹೆಸರು ಎನ್ ರಂಜಿತಾ ಅಂತ. ನಾನು ಆರಂ ರೆಸ್ಲಿಂಗ್ ಪಂಜಾಬ್ ಕುಸ್ತಿಯಲ್ಲಿ ಪ್ರಥಮ ಸ್ಥಾನವನ್ನು ಗೆದ್ದಿದ್ದೇನೆ. ನನಗೆ ಪ್ರೋತ್ಸಾಹಿಸಿದಂಥ ನಮ್ಮ ಬ್ರದರ್ ಸಿಂಗ್ ಮತ್ತು ನಮ್ಮ ಗಂಡನ ಮನೆ, ನಮ್ಮ ತವ್ರ ಮನೆ, ಇವ್ರು ಮೂರು ಜನನೂ ನನಗೆ ಭಾಳ ಪ್ರೋತ್ಸಾಹಿಸಿದರು. ಮೇನ್ ರಫೀಕ್ ಸರ್ ಮತ್ತು ಅಕ್ರಮ್ ಆಶಾ ಸರ್ ದೊಡ್ಡ ಗುರುಗಳು ನಮಗೆ. ಬ್ರದರ್ ಸಿಂಗ್ ದೊಡ್ಡ ಕೋಚ್ಗಳು ಅಂದರೆ ನಮ್ಮ ಅಕ್ರಮ್ ಆಶಾ ಸರ್, ರಫೀಕ್ ಸರ್ ಅಂತ.
ಯಾರು ಅಕ್ರಮ್ ಸರ್? ಯಾರು?
ಕೊಟ್ಟಂತಹ ನನ್ನ ಗುರು ಕೋಚ್ ಆದಂಥ ಶೇರಲಿ ಬೈ, ಸಲಾವುದ್ದೀನ್, ಶೌಕತ್ ಬೈ ಇವರಿಗೆ ನಾನು ಧನ್ಯವಾದಗಳು ಹೇಳುತ್ತೇನೆ. ಮೇನ್ ನನ್ನ ಪಿಲ್ಲರ್ ಯಾರಪ್ಪ ಅಂತಂದರೆ ನಮ್ಮ ಯಜಮಾನರು ಸೂರಜ್ ಸಿಂಗ್. ಇವನಿಲ್ಲ ಅಂದಿದ್ರೆ ನಾನು ಈ ಸ್ಥಾನಕ್ಕೆ ನಾನು ಬರ್ತಾನೆ ಇದ್ದಿದ್ದಿಲ್ಲ. ಎಲ್ಲ ಅವರಿಗೆ ನಾನು ಹೇಳ್ಬೇಕಾಗುತ್ತೆ ಹೆಸರು. ಮತ್ತು ನನಗೆ ದುಡ್ಡಿನ ಪ್ರಾಬ್ಲಮ್ ಭಾಳ ಇತ್ತು. ನಮ್ಮ ಬ್ರದರ್ಸ್ ಜಿಮ್ ಹುಡುಗರು ಎಲ್ಲ ಯಾಸಿನ್ ಆಗಲಿ, ಕಲಂದರ್ ಆಗಲಿ, ಸಲಾವುದ್ದೀನ್, ಬರ್ಕತ್, ಇವ್ರಿಗೆ ಭಾಳ ಜನ ಇದ್ದಾರೆ. ಅವರೆಲ್ಲರೂ ಅಕ್ಕ ಬಾ ಅಕ್ಕ, ನಾನು ನೀನು ಕರ್ಕೊಂಡೋಗಿ ಎಲ್ಲರ ಹತ್ರ ಅಮೌಂಟ್ ಕೊಡಿಸ್ತೀನಿ, ಹಂಗೆ ನೀನು ಹೆದ್ರು ಬೇಡ, ನೀ ಗೆದ್ದು ಬರ್ತೀಯ ಅಂತ ಭಾಳ ಇದು ಮಾಡಿ ಕರ್ಕೊಂಡೋಗಿ ಎಲ್ಲರ ಹತ್ರ ಇಲ್ಲಿ ಬಂದ್ವಿ ಪೊಲೀಸ್ ಸ್ಟೇಷನ್ಗೆ. ಇವರು ಎಲ್ಲ ಸಹಾಯ ಮಾಡಿ ಒಂದು 20-25 ಸಾವಿರ ಎಲ್ಲ ಇದು ಮಾಡಿ ಕೊಟ್ಟರು. ಮತ್ತು ಜಾವೀದ್ ಸರ್ ಅಂತ ಅವರು ಹೆಸರು ಹೇಳಕ್ಕೆ ಇಷ್ಟಪಡ್ತೀನಿ. ಹೋದ ಕೂಡಲೇ ಬಾ ಅಮ್ಮ ಕುತ್ಕೋ, ನಿಂಗೆ ಏನು ಬೇಕು ಹೇಳು, ಇದು ಮಾಡ್ತೀನಿ ಅಂತ ಅವರು ಭಾಳ ಹೆಲ್ಪ್ ಮಾಡಿ, ಭಾಳ ಜನ ಹೆಲ್ಪ್ ಮಾಡಿದ್ದಾರೆ. ಇವರಿಂದ ನಾನು ಬಂದಿದ್ದೇನೆ. ಇವರಿಲ್ಲ ಅಂದರೆ ನಾನು ಏನು ಆಗ್ತಿದ್ದಿಲ್ಲ. ಮನೆ ಕೆಲಸ ಮಾಡ್ಕೊಂಡು ಮನೇಲಿದ್ದು ಅದೇ ಮಕ್ಕಳು ಅದೇ ಸಂಸಾರ ಅಂತ ಇದೇ ಇರ್ತಿದ್ವಿ. ಇವರಿಗೆಲ್ಲ ನಾನು ಕೃತಜ್ಞತೆ ಹೇಳುತ್ತೇನೆ. ಸಾಯೋವರೆಗೂ ನಾನು ಇವ್ರನ್ನ ನೆನೆಸ್ಕೊಂಡು ನಾನು ಜೀವನ ಮಾಡ್ತೀನಿ ಅಂತ ಸರ್ ನಮ್ಮ ಸಲಾವುದ್ದೀನ್ ಅವರಿಂದ ಪರಿಚಯ ಆಗಿದ್ದ ಸರ್. ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಮ್ಮ ಈ ಥರ ಇದು ಮಾಡ್ತಾರೆ, ಅವರು ನಮಗೆ ಭಾಳ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ದೇಸಾಯಿ ಅವರು ಇಲ್ಲಿ ಬಂದ ಕೂಡಲೇ ಬಾರಮ್ಮ ಕುತ್ಕೋ ಅಂತ ಭಾಳ ಹೆಲ್ಪ್ ಮಾಡಿ ಎಲ್ಲರ ಹತ್ರನೂ ಒಂದೊಂದು ರೂಪಾಯಿನೂ ಬಿಟ್ಟಿಲ್ಲ ಸರ್. ನಿಮ್ಮ ಮಕ್ಕಳಿಗೆ ಮರಿ ಒಳ್ಳೇದಾಗುತ್ತೆ, ಆ ಹುಡುಗಿಗೆ ಹೆಲ್ಪ್ ಮಾಡಿದ್ರೆ ಅಂತಂದು ಭಾಳ ಹೆಲ್ಪ್ ಮಾಡಿದ್ರು. ಸರ್ಗೂ ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಉಮರ್ ಫಾರೂಕ್ ನಮ್ಮ ದಾದಾ ಅಂತ ಕರಿತೀನಿ. ಅವರು ಯಾರು ಏನು ಹೇಳಿದ್ರು ತಲೆ ಕೆಡ್ಸ್ಕೊಬೇಡಮ್ಮ, ನಮ್ಮ ಮಾವ ಆಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ಅಣ್ಣ, ನಮ್ಮ ಚಾಚಾ ಚಾಚಿ, ನಮ್ಮ ಅಕ್ಕೆ ಅಮ್ಮ ಯಾರೇ ಆಗಲಿ,
ಯಾರಪ್ಪ ಉಮರ್ ಫಾರೂಕ್? ಯಾರು ಯಾರು ನಿಮ್ಮ ಅವ್ರು ಯಾರು ಬಂದಿದ್ರು?
ಅಪ್ಪ, ನಮ್ಮ ಅಣ್ಣ, ನಮ್ಮ ಚಾಚಾ ಚಾಚಿನೂ ಬಂದಿದ್ದಾರೆ. ಎಲ್ಲರೂ ಯಾರು ಏನು ಹೇಳಿದ್ರು ತಲೆ ಕೆಡ್ಸ್ಕೊಬೇಡಮ್ಮ, ನಿನ್ನ ಆಟ ನೀನು ಆಟ ಆಡು ಅಂತ ಭಾಳ ಸಪೋರ್ಟ್ ಮಾಡೋರು ಎಲ್ಲರೂ. ಇವರಿಂದ ನಾನು ಭಾಳ ಮುಂದೆ ಬಂದಿದ್ದೇನೆ ಅಂತ ಹೇಳ್ತೀನಿ.